ಬಂದಿರೋ ತಾಪತ್ರಯ ನಮಗೆ ಅದಲ್ಲ. ಈಗ ಮಾನ್ಯ ಅಧ್ಯಕ್ಷರೇ, ಈಗ ಸಮೂಹ ಸನ್ನಿ ಸಂಬಂಧಪಟ್ಟಂತೆ ಇವರು BJPಯವರು ಟ್ವೀಟ್ ಮಾಡಿದ್ದಾರೆ. ಏನಂತ ಹೇಳಿದ್ರೆ, BJP ಮಾಡಿದ ಟ್ವೀಟ್ ಯಾವಾಗ ಮೆರವಣಿಗೆ ಓಪನ್ ಇದರಲ್ಲಿ ಬಸ್ನಲ್ಲಿ ಹೋಗಬೇಕು ಅಂತ ನಿರಾಕರಿಸಿದ್ರು ಪೊಲೀಸ್ನವರು. 11:40ಕ್ಕೆ ಒಂದು ಮೀಟಿಂಗ್ ಮಾಡ್ತಾರೆ ಕಮಿಷನ್. ಆ ಮೀಟಿಂಗ್ನಲ್ಲಿ ಈ ತೀರ್ಮಾನ ತಗೊಳ್ತಾರೆ, ಇದು ಮಾಡಬಾರ್ದು, ಓಪನ್ ಬಸ್ನಲ್ಲಿ ಮೆರವಣಿಗೆ ಮಾಡಬಾರ್ದು ಅಂಥೇಳಿ. ಅದರ್ವೈಸ್ ಮೊದಲು ಪ್ಲ್ಯಾನ್ ಮಾಡ್ಕೊಂಡಿದ್ದು KSCA, RCB ಮತ್ತು DNA ಅವ್ರು ಮಾಡ್ಕೊಂಡಿದ್ದದ್ದು ವಿಧಾನಸೌಧದಿಂದ ಅಲ್ಲಿ ಹೋಗ್ಬೇಕು ಅಂತ, ಮೆರವಣಿಗೆನಲ್ಲಿ ಹೋಗ್ಬೇಕು ಅಂತ. ಆ ಮೆರವಣಿಗೆ ಕ್ಯಾನ್ಸಲ್ ಮಾಡಿದಾಗ, ನಿರಾಕರಿಸಿದಾಗ,
ಇಲ್ಲ ಇಲ್ಲ ಇಲ್ಲ, ಏರ್ಪೋರ್ಟಿಂದ ಬರಬೇಕು ಅಂತ, ಫಸ್ಟ್ ಏರ್ಪೋರ್ಟಿಂದ ಬರಬೇಕು ಅಂತ ಅದನ್ನ ಪೊಲೀಸರು
ಅಲ್ಲ ಅಲ್ಲ, ಇದಕ್ಕೆ ನನಗೆ ಅದು ನನಗೆ ಗೊತ್ತಿಲ್ಲ, ಇಲ್ಲಿ ಟ್ವೀಟ್ ಮಾಡಿರೋದು.
ಆಗ ಇವ್ರ ಮೇಲೆ ಟ್ವೀಟ್ ಮಾಡಿದ್ರು.
ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನು RCB tweet ಈ ವರ್ಷ ನನಸು ಮಾಡಿದೆ. RCB ಈ ವರ್ಷ ನನಸು ಮಾಡಿದೆ. ಆದರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ ಅವರು ತಾವೊಬ್ಬ ಅಸಮರ್ಥ ಹಾಗೂ ಅದಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದೆ. ಇದು ನಾ ಹೇಳೋದಲ್ಲ ಡಾಕ್ಟ್ರೇ, BJPಯವರು ಹೇಳೋದು, ಟ್ವೀಟ್ ಮಾಡಿರೋದು.
ಅಲ್ಲ, ಮೊದಲೇ ಹೇಳ್ಬಿಟ್ಟಿದ್ದಾರಲ್ಲ ಸಮರ್ಥ.
BJPಯವರು ಟ್ವೀಟ್ ಮಾಡಿರೋದು. ಇದೇನೋ ಇನ್ನೂ ಅಲ್ಲಿ ಅಲ್ಗಳಿತೀರೋ ಅಡ್ಮಿಟ್ ಮಾಡ್ಕೋತೀರೋ ಗೊತ್ತಿಲ್ಲ ನನಗೆ. ಏ ಇಲ್ಲಿ ಬಿಡಪ್ಪ, ಇಲ್ಲೇ ಇದೆ. ತಮ್ಮ ನೆಚ್ಚಿನ ಆಟಗಾರರನ್ನು ಅತಿ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದು, ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್. ಯಾರು ಹೇಳೋದು? ಇದು BJPಯವರು ಟ್ವೀಟ್ ಮಾಡಿ ಹೇಳೋದು ಎಂದು BJP ಅಧಿಕೃತವಾದ ಹ್ಯಾಂಡಲ್ನಿಂದ ಟ್ವೀಟ್ ಮಾಡಲಾಗಿದೆ.